ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದಾರೆ ಗಾಯ್ಸ್? ಗುಡ್ ಮಾರ್ನಿಂಗ್ ಎಲ್ರಿಗೂ. ರತ್ನ ಲಾಸ್ಗೆ ಸ್ವಾಗತ ಗಾಯ್ಸ್. ನೋಡಿ ಗೈಸ್, ಇವತ್ತು ನಾವು ಇಡ್ಲಿ ಮಾಡಬೇಕು ಅಂತ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಟಿಫನ್ಗೆ ಬೇಕಲ್ಲ ಗೈಸ್ ಲಂಚ್ ಟೈಮಲ್ಲಿ. ನೋಡಿ ಗೈಸ್, ಇವರು ರೆಡಿ ಆಗಿದ್ದಾರೆ.
Hello guys.
Jyotsna ಏನೋ ಮಾಡ್ತಿದ್ದಾಳೆ ಗೈಸ್.
ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಏನು ಪ್ರಾಕ್ಟೀಸ್? ಹೌದಾ?
ನಾನು ಪ್ರಾಕ್ಟೀಸ್ ಮಾಡಬೇಕು.
ಹೌದಾ? ಮಹೇಶ್ ಏನು ಮಾಡ್ತಾ ಇದ್ದಾನೆ? ನೋಡಿ ಗೈಸ್, ಇವನು ಅವಾಗ ಅವಾಗ ನಮ್ಮ ಮನೆಗೆ ಬರ್ತಾ ಇರ್ತಾನೆ, ನಮ್ಮ ಮನೇಲೇ ಇರ್ತಾನೆ ಒಂದೊಂದ್ಸಲ. ಸ್ಕೂಲ್ ಏನಾನ ರಜೆ ಇದ್ರೆ ಅಥವಾ ಅವನಿಗೆ ಬರಬೇಕು ಅನ್ಸಿದ್ರೆ ಬರ್ತಾನೆ ಗೈಸ್. ಮತ್ತೆ ಏನು ಗೈಸ್, ನಿಮ್ಮ ಮನೇಲಿ ಟಿಫನ್ ಎಲ್ಲ ಏನು ಮಾಡಿದಿರ ಗೈಸ್? ನೋಡಿ ಜ್ಯೋತ್ಸ್ನಾ, ಏನು ಪ್ರಾಕ್ಟೀಸ್? ಅದರಿಂದ ಪ್ರಾಕ್ಟೀಸ್ ಆಗುತ್ತಾ?
ಅದು ಏನೋ ಸರ್ಕಲ್ ಹಿಂಗ್ ಹಾಕೊಂಡು ತಿರ್ಗೋದಿಲ್ಲ.
ಅದು ಸರ್ಕಲ್ ಇಲ್ಲಲ್ಲ, ಅದು ಸರ್ಕಲ್ ವೇಲ್ ಅದು.
ವೇಲಾಗಿ ರಿಂಗ.
ನೋಡಿ ಗೈಸ್, ಅದು ಸರ್ಕಲ್ ತರ ಇರುತ್ತಲ್ಲ, ಈ ತರ ಅಂದ್ರೆ ಸೊಂಟ ಹಿಂಗೆ ಫುಲ್ ಇದ್ ಮಾಡ್ಬಿಟ್ಟು ರಿಂಗ್ ಟೈಪ್ ಗೇಮ್ಸ್ ಇರುತ್ತಲ್ಲ, ಅದ್ರದ್ ಬಗ್ಗೆ ಅಲ್ಲಿ ಹಿಂಗ್ ಮಾಡ್ತಾ ಇದ್ದಾಳೆ ನೋಡಿ ಜೋಸ್ನ. ಅವಳು ನಿನ್ನೆ ಫೋರ್ತ್ ಬಂದಿದ್ದಾಳಂತೆ, ಸೋತಿದ್ದಾಳಂತೆ. ಅದಕ್ಕೆ ಪ್ರಾಕ್ಟೀಸ್ ಮಾಡಿ ಗೆಲ್ಲಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ. ಆಗಲಿ. ನೋಡಿ ಗೈಸ್, ಬಿಸಿ ಬಿಸಿ ಇಡ್ಲಿ ರೆಡಿ ಆಗಿದೆ. ಈ ಕಡೆ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಗೈಸ್. ನೋಡಿ ಗೈಸ್, ಜೋಸ್ನವರು ಬಾಗ್ಲು ಹಾಕೊಂಡು ಏನೋ ಮಾಡ್ತಾ ಇದ್ದಾರೆ ಕಿತ್ತಪತಿ, ನಿಮ್ಗೆ ತೋರಿಸ್ತೀನಿ. ಓ, ಏನು ಮಾಡ್ತಿದ್ದೀರಾ?
ಹಳೆ ಫಸ್ಟ್ ಸ್ಟ್ಯಾಂಡರ್ಡ್ ಬುಕ್ಸ್ ನೋಡ್ತಾ ಇದ್ದೀನಿ.
ಈಗ ನೋಡೋದು ಟೈಮ್ ಇದೆಯಾ?
ನೋಡಿ ಹೆಂಗ್ ಬರ್ತಿದ್ದೀನಿ.
ಅಲ್ಲ, ಈಗ ನೋಡೋದು ಟೈಮ್ ಇದೆಯಾ? ಆ ಮತ್ತು ಬಾಮ, ರೆಡಿ ಆಗ್ಬೇಕು ಬರ್ರಿ.
ರೆಡಿ.
ನೋಡಿ ಎಸ್, ರೆಡಿ ಆಗೋದು ಬಿಟ್ಬಿಟ್ಟು ಹಳೇ ಫಸ್ಟ್ ಸ್ಟ್ಯಾಂಡರ್ಡ್ದು ಅದು ಬುಕ್ಸ್ ನೋಡ್ತಾ ಇದ್ದಾರೆ, ಹ್ಯಾಂಡ್ ರೈಟಿಂಗ್ದು. ನೋಡಿ, ಬಾ ಬೇಗ ಬಾ ಜೆಸಿಕಾ, ಬಾ ಬಾ ಬೇಗ ಟಿಫನ್ ಮಾಡಿ.
ಬ್ರೇಕ್.
ನೋಡಿ ಗಾಯ್ಸ್, ಎಷ್ಟು ಹೇಳಿದ್ರು ಕೇಳಲ್ಲ ಏನಿಲ್ಲ. ನೋಡಿ ಗಾಯ್ಸ್, ಚಟ್ನಿ ರುಬ್ತಾ ಇದ್ದೀವಿ. ಚಟ್ನಿ ಆಗಿದ ತಕ್ಷಣನೇ ಮಕ್ಕಳಿಗೆ ಟಿಫನ್ ಕೊಡೋದು. ನೋಡಿ ಗಾಯ್ಸ್, ಇನ್ನೂ ಆಗಿಲ್ಲ. ಹಾಕಿ ಇನ್ನೊಂದ್ಸತಿ ಹಾಕಿ.
ನೋಡಿ ಗೈಸ್, ಆಗಿದೆ ಚಟ್ನಿ, ತಿನ್ಬೇಕಷ್ಟೇ ಈಗ. ನೋಡಿ ಗಾಯ್ಸ್, ಇಡ್ಲಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ ಇವರು. ಹೊಡ್ತಾರಲ್ಲ ಅದಕ್ಕೆ. ನೋಡಿ, ಮಹೇಶ್ ಕೂಡ ತಿಂತಾ ಇದ್ದಾನೆ. ಮಹೇಶ್ ನೋಡು, ತಿನ್ನು, ತಿನ್ರಿ ತಿನ್ರಿ ಬೇಗ, ಟೈಮ್ ಆಯ್ತಾಯ್ತಾ? ಚೆನ್ನಾಗಿದ್ಯಾ? Wow, thank you.
So nice.
ಓ.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಅಯ್ಯೋ, ಗಂಟ್ಲೆ ಬರ್ತಾಯಿಲ್ಲ ಯಾಕೋ ಅವನಿಗೆ, ಯಾಕೋ ನಾಚ್ಕೋತಾ ಇದ್ದಾನೆ ಹುಡುಗ.
ಬೇರೆ ಇಟ್ಕೊಂಡು.
ನೋಡಿ ಗೈಸ್, ನಮ್ಮ ಹಸ್ಬೆಂಡ್ ಕೊಟ್ಟಿದ್ದೀವಿ, ಹೆಂಗಿದೆ ಅಂತ ಹೇಳ್ತಾರೆ ತಿಂದ್ಬಿಟ್ಟು. ಹೇಳ್ರಿ ತಿಂದು.
ಯಾಕೋ ಚೆನ್ನಾಗಿಲ್ಲ.
ನೋಡಿ ಗೈಸ್, ತಿನ್ನೋರ್ಗು ತಿಂದು ಚೆನ್ನಾಗಿಲ್ಲ ಅಂತೆ. ಚೆನ್ನಾಗಿಲ್ಲ, ನಿಜ ಹೇಳ್ರಿ.
ಅದು ಹೇಳೋದಲ್ಲ, ಇನ್ನೊಂದ್ಸಲ ಹೇಳ್ಬೇಕು. ಇದು ಸರಿ, ಸಾಂಬಾರ್ ಇರ್ಬೇಕು, ಸಾಂಬಾರ್.
ಸಾಂಬಾರ್ ಲೇಟ್ ಆಗುತ್ತಲ್ಲ, ಮಾಡ್ತಿದ್ದೆ ನಾನು. ಲೇಟ್ ಆಗುತ್ತೆ ನೋಡಿ, ಟೈಮ್ 8 ಗಂಟೆ ಆಯಿತು ಅವಾಗಲೇ, 10 ನಿಮಿಷ ಫಾಸ್ಟ್ ಇದೆ ನಮ್ಮದು.
ಚಟ್ನಿ ತಿಂದ್ರೆ ಬಾತ್ರೂಮ್ ಬಂದ್ಬಿಡುತ್ತೆ ಅದಕ್ಕೆ.
ನೀವೆಲ್ಲಿ ಎದ್ದೇಳೋದೆಲ್ಲ, ನಾನೇ ಎದ್ದೊಳಿಸ್ತೀನಿ ಎದ್ದೊಳಿಸ್ತೀನಿ. ಮಮ್ಮಿಗೆ ನಾನು ಹೆಲ್ಪ್ ಮಾಡಬೇಕು ಅಂತ ಇಲ್ಲ ಗೈಸ್, ಇವರು ಮಲ್ಕೊತಾರೆ. ಅದಕ್ಕೆ ಇವತ್ತು ಕೋಲ್ ಹಿಡ್ಕೋಬೇಕಂತ ಡಿಸೈಡ್ ಆಗಿದ್ದೆ, ಕೋಲಿಂದ ಎಬ್ಬಿಸ್ಬೇಕು ಅಂತ. ಒಂದೇ ಮಾತಿಗೆ ಎದ್ರು. ಎದ್ದೊಳೋದಿಲ್ಲ, ನಾನು ಅಲಾರಾಮ್ ಇಟ್ಕೊತೀನಿ ಗೈಸ್. ಇವ್ರು ಯಾರು ಎದ್ದೊಳಲ್ಲ, ನಾನೇ ಎದ್ದೊಳಿಸ್ಬೇಕು. ಇವನಂತ ಮಹೇಶ ಎದ್ದೊಳಿಸಿ ಎದ್ದೊಳಿಸಿ ಸಾಕಾಗುತ್ತೆ ಮಹೇಶನ್ಗೆ.
ಎದ್ದಾಡ್ಸಿದ್ರು ಮಲ್ಕೊಂಡ್ಬಿಡ್ತಾರೆ ಮತ್ತೆ.
ಓಕೆ ಗಾಯ್ಸ್, ಹೋಗ್ಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಮತ್ತೆ. ಟಿಫನ್ ಕೊಟ್ಬಿಟ್ಟು ಅವ್ರಿಗೆ ಟಿಫನ್ ಎಲ್ಲ ಕಟ್ಟಬೇಕು, ಅದಕ್ಕೋಸ್ಕರ. ನೋಡಿ ಗೈಸ್, ಹೋಗ್ತಾ ಇದ್ದಾರೆ.
ಬಾಯ್ ಬಾಯ್.
ನೋಡಿ, ನಮ್ಮದು ಫಿಲ್ಟರ್ದು ಗಾಡಿಗೆ ಹಾಕ್ಕೊಂಡಿದ್ದಾರೆ.
ನೀನು ಎದ್ದು ಕೂಡು.
ಬಾಯಾ, ಬಾಯ್ ಬಾಯ್.
ಗೈಸ್, ಎಲ್ಲರೂ ಹೇಳಿ ನಮ್ಗೆ ಸ್ಪೋರ್ಟ್ಸ್ಗೆ ಚೆನ್ನಾಗಿ ಆಡಿ ಅಂತ.
All the best Jessica, all the best. ಇಬ್ರಿಗೂ ಆಲ್ the best, win ಆಗ್ರಿ ಆಯ್ತಾ? ಬಾಯ್ ಬಾಯ್ ಮಯ. ಬಾಯ್ ಬಾಯ್ ಬಾಯ್. ಚಿರ್ತಾ, ಚಿರು, ನೋಡಿ ಎಷ್ಟು ಕರಿತೀನಿ. ಬಂದ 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 ಬಂದ. ಆಯ್ತು ಚಿರು, ಆಯ್ ಮಾಡಿ ಚಿರು. ಆಯ್ ಗೈಸ್ ಅಂತ ಮಾಡು ಮಾಡು. ಸ್ಲೋ ಬರ್ತಾನೆ ಕರ್ದಿದ ತಕ್ಷಣ. ಚಿರು, ಚಿರು, ಓಯ್ ಚಿರು, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡೋ. ನೋಡಿ ಗೈಸ್, ಈಗ ಬಿಸ್ಕೆಟ್ ಹಾಕ್ಬೇಕು ಅವನಿಗೆ. ಕರ್ದಿದ ತಕ್ಷಣ ಓಡ್ ಬಂದಂತ ಪಾಪ, ಹಾಕ್ಲೇಬೇಕು.
ಮತ್ತೆ ಗೈಸ್, ಹೇಳಿ. ಬನ್ನಿ ಗೈಸ್, ಕೊಡ್ಸೋಣ. ಬಾ ಚಿರು. ನೋಡಿ, ಎಲ್ಲದು ಇಲ್ಲಿ ಬಂದು ನೋಡಿ ಚಿರು. ಅವನೇ ಫಸ್ಟ್ ಹೋಗ್ತಾವನ ಅಂಗಡಿಗೆ ನೋಡಿ. ಚಿರು, ಏನು ಬೇಕು ಚಿರು? ಏನು ಬೇಕು? ನೋಡಿ, ಅವನೇ ಫಸ್ಟ್ ಬರ್ತಾವನೆ. ಬಿಸ್ಕೆಟ್, ಬಿಸ್ಕೆಟ್ ಬೇಕೀಗ ಅವನಿಗೆ. ಕರ್ದಿದ ತಕ್ಷಣ ಓಡ್ ಬಂದವನು. ಒಂದು ಬಿಸ್ಕೆಟ್ ಕುಡಿದು ಬಾರಿ ಲೈಟಾಗಿ ಕುಡಿ.
ಮಾರಿ ಲೈಟಾ?
ಹಾಂ. ಚಿರು, ಆಯ್ತು ಚಿರು, ಮದು ಏನು ಬೇಕು? 10 ರುಪೀಸು. ಬಾ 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 ಬಾ. ನೋಡಿ ಗೈಸ್, ಎಷ್ಟೇ ಟೆನ್ಷನಲ್ಲಿ ಯಾವಾಗ ಹರಿತಾರೋ ಮಮ್ಮಿ ಕೊಡ್ತಾರೋ ಅಂತ ಇದ್ ಕಾಯ್ತಾವನೆ. ಚಿರು, ಬೇಕಾ ನಿಂಗೆ? हमारे इसका पाट दो रे, पाट के देना मेरे को. ಅವನಿಗೆ ಹೇಳ್ತಾ ಇದ್ದೀನಿ ಹಿಂದಿ ಹುಡುಗಗೆ. ಇರ.
पूरा खाएगा।
ಏ, ಮಾರ್ನಾ ನೈ ರೇ. ನೋಡಿ, ಈಗ ತಿಂತಾನೆ ಆರಾಮಾಗಿ. ಚಿರು ಈಗ ತಿರುಗಿ ಕೂಡ ನೋಡಲ್ಲ ಅವನು ತಿನ್ನೋ ಗಂಟ. ನೋಡಿ ಗಾಯ್ಸ್, ಹೋಗ್ತಾ ಇದ್ದೀವಿ ಮನೆಗೆ. ಚಳಿ ಇದೆ. ಸಿಕ್ಕಾಪಟ್ಟೆ ಚಳಿ ಇದೆ ಗೈಸ್. ಫುಲ್ ಮೇಲೆ ನೋಡಿ, ಮಂಜು ಮಂಜು ಥರ. ನಿಧಾನ ಓಡಿಸ್ತೀನಿ, ಜಾಸ್ತಿ ಫಾಸ್ಟ್ ಓಡಿಸಿದ್ರೆ ಚಳಿ ಆಗ್ತಾ ಇದೆ. ಫಾಸ್ಟ್ ಬರ್ತಾ ಇದ್ದಾರೆ. ನಾನೊಂದು ಗಾಡಿ, ಅವ್ರೊಂದು ಗಾಡಿ. ಓಕೆ ಗೈಸ್, ಮನೆಗೆ ಹೋದ್ಮೇಲೆ ಮಾಡ್ತೀನಿ. ನೋಡಿ ಗೈಸ್, ಈಗ ಬಂದಿದ್ದೀವಿ. ಚಳಿ ಆಗ್ತಾ ಇದೆ ಜೋಸ್ನಾಗೆ, ಜೆಸಿಕಾಗೂ ಚಳಿ ತುಂಬ. ನೋಡಿ ಗೈಸ್, ತುಂಬ ಚಳಿ ಇದೆ ಸಿಕ್ಕಾಪಟ್ಟೆ. ಅಂದರೆ ಫುಲ್ಲು ಕೈಯೆಲ್ಲ ಇದಾಗ್ಬಿಟ್ಟಿತ್ತು ನಂಗೆ ಓಡ್ಸೋಕ್ಕೆ, ಗಾಡಿ ಓಡ್ಸೋಕ್ಕೆ. ನೋಡಿ, ಎಷ್ಟು ಚಳಿ ಇದೆ. ಫುಲ್ ಆಚೆ ಎಲ್ಲ ಕತ್ಲು, ಫುಲ್ಲು ಚಳಿ ಇದೆ ಗೈಸ್. ನೋಡಿ, ಸಿಕ್ಕಾಪಟ್ಟೆ ಚಳಿ ಇದೆ. ಗಾಡಿ ನಿಲ್ಲಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್. ಗಾಡಿ ಒಳಗಡೆ ಹಾಕ್ತಾ ಇದ್ದಾರೆ.
ಗಾಡಿ ನೋಡಿ, ನಮ್ಮದು ಫಿಲ್ಟ್ರು ಸ್ಟಾಕ್ ಇಲ್ಲಿದೆ ಫಿಲ್ಟ್ರದ್ದು. ಫುಲ್ ಕತ್ಲೆ ಗೈಸ್, ಏನು ಕಾಣಿಸಲ್ಲ ನೋಡಿ. ನೋಡಿ, ಬೆಳಕಿದ್ರೇ ಚಂದ ಗೈಸ್ ಮನೆ ಹತ್ರ. ಜೆಸಿಕಾ, ಜೋಶು, ಜೋಶ್ನಾ ಊಟ ಮಾಡ್ಬೇಕು ಹೇಳು. ಜೋಶ್ನಾ, 8:15ಆಗಿದೆ ಇನ್ನ. ಜೆಸಿಕಾ ಎದ್ದಾಳಮ್ಮ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಪೋರ್ಟೇ ಮಾಡ್ತಿಲ್ಲ ಗಾಯ್ಸ್ ನೀವು. ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ, ಸಪೋರ್ಟೇ ಮಾಡ್ತಾ ಇಲ್ಲ ನೀವು. ಪ್ಲೀಸ್ ಗೈಸ್, ಲೈಕ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಆಗಿ. ಓಕೆನಾ ಗೈಸ್? ಬಾಯ್.